ಶುಭಾಶಯಗಳು. ಪ್ರತಿಷ್ಠೆ.
ಅಪ್ಪು ವಿಧಿವಶರಾಗಿ ಇವತ್ತಿಗೆ ಹನ್ನೊಂದನೇ ದಿನ. ಈ ಹಿನ್ನೆಲೆಯಲ್ಲಿ ಪುಣ್ಯ ಸ್ಮರಣೆಯ ಕಾರ್ಯ ನಡೀತಾ ಇರುವ ಹಿನ್ನೆಲೆಯಲ್ಲಿ ಚಿತ್ರರಂಗದ ಗಣ್ಯರು, ರಾಜಕೀಯ ರಂಗದ ಗಣ್ಯರು ಬಂದು ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಈ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಾದ್ರೆ ಯಾರ್ಯಾರು ಗಣ್ಯರು ಏನೇನು ಹೇಳಿದ್ದಾರೆ ಅಪ್ಪು ಬಗ್ಗೆ ನೋಡೋಣ.
ಮಾತನ್ನ ನಮ್ ಇನ್ನೂ ಯಾರು ನಂಬ್ತಾನೆ ಇಲ್ಲ. ಅಂದರೆ ಇಲ್ಲೇ ಇದ್ದಾರೆ, ಈ ಮನೆಗೆ ಎಷ್ಟೋ ಬಾರಿ ಬಂದಿದ್ವಿ, ಅವ್ರ ಜೊತೆಯಲ್ಲಿ ಊಟ ಮಾಡಿದ್ದು, ಆ ನೆನಪುಗಳು ಅದು ಹಾಗೆ ಇದೆ ಇನ್ನು. ಬಟ್ ಒಂದಂತೂ ಹೇಳ್ತೀನಿ, ಪುನೀತ್ puneeth rajkumar ಅನ್ನೋ ಒಂದು ಒಬ್ಬ ವ್ಯಕ್ತಿಗೆ ಸಾವನ್ನೋದು ಇಲ್ಲ. Is eternal. ಅಂದರೆ ಅವರು ಶಾಶ್ವತವಾಗಿ ನಮ್ಮೆಲ್ಲರ ಮನಗಳಲ್ಲಿ, ಹೃದಯದಲ್ಲಿ ಹಾಗೆ ಉಳ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಪುನೀತ್ ಇಲ್ಲ ಅನ್ನೋ ಮಾತು ಹೇಳೋಕೆ ಇಲ್ಲ. ಯಾಕೆಂದರೆ is there with us ಅನ್ನೋ ಒಂದು ಭಾವನೆ ಅಭಿಮಾನಿಗಳಲ್ಲಿ, ನಮ್ಮಲ್ಲಿ ಎಲ್ಲರಲ್ಲೂ ಅದೇ ರೀತಿ ಇದೆ. ಅದೇ ಪ್ರೀತಿ, ಅವ್ರು ಗಳಿಸಿರುವಂಥ ಪ್ರೀತಿ ಅದು ನಿಜಕ್ಕೂ ನೋಡೋ ನೋಡಬೇಕಾದ್ರೆ ಮಾತುಗಳೇ ಇಲ್ಲ. ಆ ರೀತಿಯ ಒಂದು ಅಭಿಮಾನ, ಪ್ರೀತಿಯನ್ನ ಈವರೆಗೂ ಇವತ್ತಿನವರೆಗೂ ಒಂದು ಜನಸಾಗರ ಅವರನ್ನ ಆ ಸಮಾಧಿ ಹತ್ರ ದರ್ಶನ ಪಡಿಬೇಕು ಅನ್ನೋ ಒಂದು ಆ ಆಸೆಯಿಂದ ಆ ಜನಗಳನ್ನ ನೋಡ್ತಾ ಇದ್ರೆ ಅನ್ಸುತ್ತೆ ನಿಜಕ್ಕೂ ದೇವರ ಮಗನೇ ಅವರು. ದೇವರ ಆಶೀರ್ವಾದ ಪಡೆದು ಆ ಪ್ರೀತಿಯನ್ನ ಗಳಿಸಿ ಅದೇ ರೀತಿ ಆ ಪ್ರೀತಿಯನ್ನು ಇನ್ನೂ ಉಳಿಸ್ಕೊಂಡಿದ್ದಾರೆ.
ನನಗೆ ಅಪ್ಪು ಸಾರ್ ಅವರ ನೆನಪು ಅಂದಾಗ ಬೇರೆನೇನಲ್ಲ, ನಾನು ಯಾವಾಗಲೂ ಒಂದು ಬ್ಯಾಗ್ ಹಾಕ್ಕೊಂಡಿರ್ತೀನಿ ನನ್ನ ಬಗಲಲ್ಲಿ. ಅದರಲ್ಲಿ ಒಂದು ಸ್ಕೆಚ್ ಪೆನ್ ಇರುತ್ತೆ, ಒಂದು ಪ್ಯಾಡ್ ಇರುತ್ತೆ. ನಾನು ಸೆಟ್ ಡಿಸೈನ್ ಮಾಡೋದಿರ್ಬೋದು ಅಥವಾ ಏನೇ ಮಾಡೋದಿದ್ರೂ ಯಾವಾಗಲೂ ಮಾಡ್ತಿರ್ತೀನಿ. ಎರಡು ವರ್ಷದ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರ ನನ್ನ ಹುಟ್ಟುಹಬ್ಬಕ್ಕೆ ಈ ಬ್ಯಾಗನ್ನು ನನ್ನ ಹೆಸರನ್ನು ಹಾಕಿ ನನಗಾಗಿ ಅಪ್ಪು ಸಾರ್ ಅವರು ಕ್ಯಾರವಾನಿಗೆ ಕರೆದು ಕೊಟ್ಟಂಥ ಒಂದು ಬ್ಯಾಗು. ನಾನೊಬ್ಬ ಕಲಾವಿದ ಆದ್ದರಿಂದ, ಒಬ್ಬ ಚಿತ್ರಕಾರ ಆಗಿರೋದ್ರಿಂದ ಈ ಬ್ಯಾಗ್ ಎಷ್ಟು ಉಪಯೋಗ ಆಗ್ತಿದೆ ಅಂದರೆ ಅಷ್ಟು ಉಪಯೋಗ ಆಗ್ತಾ ಇದೆ. ಇದು ನನ್ನ ಜೊತೆ ಯಾವಾಗಲೂ ನನ್ನ ನನ್ನ ಜೊತೆಲೇ ಇರುತ್ತೆ, ಯಾವಾಗಲೂ ನನ್ನ ಜೊತೆ ಇರುತ್ತೆ. ಅಪ್ಪು ಸರ್, ನಿಮ್ಮ ಕನಸುಗಳೇನಿದೆ ಅದೆಲ್ಲ ಇದರೊಳಗೆ ತುಂಬಿದ್ದೀರಾ. ಆ ಕನಸುಗಳನ್ನು ನನಸು ಮಾಡೋದ್ರ ಕಡೆಗೆ ನಾವೆಲ್ಲರೂ ನಡಿತೀವಿ. ನಿಜವಾಗಲೂ ನಿಮ್ಮ ಇಡೀ ಮನೆ ಕಲೆಗಾಗಿ ಒಪ್ಪಿಸ್ಕೊಂಡಿದ್ದು. ಮನುಷ್ಯನಿಗೆ ಸಾವಿರುತ್ತೆ, ಆದರೆ ಮನುಷ್ಯತ್ವಕ್ಕೆ ಸಾವಿರಲ್ಲ. ನಿಮ್ಮ ಮನುಷ್ಯತ್ವ ನಮ್ಮಂಥ ಕಲಾವಿದರಿಗೆ ನೀವು ತುಂಬ ಕೊಟ್ಟಿದ್ದೀರಿ. ಹಾಗಾಗಿ ಎಲ್ಲಿವರೆಗೆ ಮನುಷ್ಯತ್ವ ಇರುತ್ತೋ ಅಲ್ಲಿವರೆಗೆ ನೀವು ಚಿರಂಜೀವಿ ಆಗಿರ್ತೀರಿ. ನಿಜವಾಗಲೂ ಅಪ್ಪು ಸಾರ್ ಯಾವತ್ತೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಹಾತೊರಿದ್ದರು. ಅವರು ಯಾವತ್ತೂ ಅಷ್ಟೇ, ಅವರು ಸೆಟ್ಟಿಗೆ ಬಂದಾಗ ನಾವೆಲ್ಲ ಟೆಕ್ನಿಷಿಯನ್ಸು, ಮೋರ್ ದ್ಯಾನ್ ಆ್ಯಕ್ಟರ್. ಒಬ್ಬ ತಂತ್ರಜ್ಞ ಇರ್ಬೋದು, ಒಬ್ಬ ಲೈಟ್ಮ್ಯಾನ್ ಇರ್ಬೋದು, ಯಾರನ್ನೇ ಇದ್ರೂ ಬಹಳ ಪ್ರೀತಿಯಿಂದ ಒಂದು ಸರಿ ಕೈ ಹಿಡಿದು ಬರಸೆಳ್ಕೊಂಡು ಒಂದ್ಸರಿ ಅಪ್ಕೊಳ್ಳೋರು. ಆ ಅಪ್ಕೊಳ್ಳೋದ್ರಲ್ಲಿ ಇರುವಂಥ ಒಂದು ಸಂಭ್ರಮ, ಆಮೇಲೆ ಅದರಲ್ಲೊಂದು ಪ್ಯೂರ್.